ಬಚ್ಕಿದ್ದೀನಿ ದುಡ್ಡ. ಎಲ್ಲ ಅಂತಕ್ಕೆ ಬಚ್ಚಿಕ್ ಬಂದೈನಿ. ನಾವು ಅಮ್ಮಯ್ಯ ದನಕ್ಕೆ ಬ್ಯಾಗ್ ತಂದಿಕ್ಕೈತಲ್ಲ, ಅಲ್ಲಿಗೆ ಬಚ್ಚಿಕೈನಿ. <laughs> ಅಯ್ಯೋ ಟನ್ ದುಡ್ಡು, ಅಯ್ಯೋ ಐಸ್ ಕ್ರೀಮ್ ಅಂತ ಯೋ ಸಣ್ಣ ತಿನ್ಬೋದು. ನಾನು ಗೋಬಿ ಮಂಚೂರಿ ತಿಂತೀನಿ. ಬೈನಾಗ ಹೋಗಿ ಗೋಬಿ ಮಂಚೂರಿ ತಿನ್ಬತ್ನಲ್ಗೆ ಹೋಗಿ. ಗೋಬಿ ಮಂಚೂರಿ, ಇನ್ನು ಯಾವ್ದದ ಪಾನಿಪುರಿ ಎಲ್ಲ ತಿನ್ಬತ್ತೀನಿ. ನೆನ್ನೆ ಸಹ 100 ರೂಪಾಯಿ ತಿಂದೀನಿ, ಇವತ್ತು 100 ರೂಪಾಯಿ ತಿಂತೀನಿ. ದಿನಾ 100 100 ರೂಪಾಯಿ ತಿಂತೀನಿ.
ಏಯ್, ನಿನ್ ಕೈಲಿ ನಿನ್ಕ. ಓಯ್, ಏಯ್ ಅಮ್ಮಣೆ, ಏ ದೀಪ.
ಅಯ್ಯಪ್ಪ, ಈ ವಣೆ ಯಾಕಪ್ಪ ಬಂದ? ನಾನು ಹೋಗ್ತೀನಪ್ಪ. ಯಾಕ ಗೊತ್ತಾಯ್ತು ರಮೇಶ್?
ಏ ದೀಪ, ಏಯ್ ಏಯ್ ಅಮ್ಮಣೆ, ಏಯ್ ನಿನ್ ಕೈಲಿ, ನಿನ್ ಕೈಲಿ.
ಏ ರಮೇಶಣ್ಣಯ್ಯ, ಈ ಯಾತು?
ಏಯ್, ದುಡ್ಡು ಹೊತ್ಕೊಂಡು ಬಂದಿದೀಯ ಅಂಗಡಿಗೆ? ತತ ದುಡ್ಡ, ದುಡ್ಡು ತತ ಇಲ್ಲಿ.
ನಾನ್ ತಾಂಬಂದಿಲ್ಲ, ನಾನ್ ತಾಂಬಂದಿಲ್ಲ, ನಾನ್ ತಾಂಬಂದಿಲ್ಲಪ್ಪ. ನಾನ್ ತಾಂಬಂದಿಲ್ಲ. ನನ್ ಮೇಲೆ ಬರ್ಬೇಡ. ನಾನ್ ತಾಂಬಂದಿಲ್ಲಪ್ಪ, ನಾನ್ ತಾಂಬಂದಿಲ್ಲ. ಅಮ್ಮ, ಅಮ್ಮ, ಅಮ್ಮ.
ನಿನ್ ಕೈಲಿ ಓಡೋಗೋದು ನೋಡು. ನಡೀಲಿ ಬರ್ತೀನಿ, ಎಲ್ಗೋದ್ರು ಬಿಡಲ್ಲ, ನಡೀಲಿ ಹುಡ್ಕೊಂಬತ್ತೀನಿ. ಓ ನಡೀಲಿ, ನಿಮ್ಮ ಅಮ್ಮನ ತಕ್ಕೆ ನಡಿ. ಓ ದುಡ್ಡು ಹೊತ್ಕೊಂಡು ನಡೀಲಿ ಇಲ್ಲಿ, ನಿಮ್ಮ ಅಮ್ಮನ ತಕ್ಕ ನಡಿ. ಇಂಥವೇ ಕಲಿ ಈ ವಯಸ್ಕೇನೆ ಕಳ್ತನದ ಬುದ್ಧಿನ. ಥೋ, ಹುಡುಗರು ಹುಡುಗರಾಗಿರ್ಬೇಕು. ಏನಿದು? ದೊಡ್ಡವ್ರ ಥರ ಕಳ್ತನ ಮಾಡುತ್ತಲ್ಲ ಈ ಹುಡುಗಿ. ಥೋ, ಇದಕ್ಕಿಂತ ಈಗಲೇ ಇಂಥ ಬುದ್ಧಿ ಕಲ್ತ್ಕೊಂಡ್ರೆ ಮುಂದೆ ಹೆಂಗೆ, ಮುಂದಿನ ಹೆಂಗಿರುತ್ತೋ ಏನೋ ಈ ಪಿಳ್ಳೆ. ಇವಾಗಲೇ ಹಿಂಗೆ ಮಾಡುತ್ತಲ್ಲ ಇದು.
ಏನು ಮಾಡ, ಇಲ್ಲೇ ದನ್ನಕ್ಕಿಗೆನೆ ಇಲ್ಲೇ ಇರೋದು, ಇಲ್ಲೇ ಹೊರಗೆ ಮಾಡ್ಕೊಂಡು ಉಂಡು ದನ ಕಟ್ಟ ತಮ್ಮ ಮನಿಕ್ಯಮದು. ಏನು ಮಾಡೋದು? ಇದು ಬೇರೆನೇ ಯಾಕ ಸೊಳ್ಗಾಳಿ ಜಿನಿ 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 ಮಳೆ ಹಿಡ್ಕೊಂಡೈತೆ. ಯಪ್ಪ, ಬಿಸ್ಲಕ್ಕಾದಂಗಲ್ಲ ಏನಲ್ಲ. ಅಯ್ಯೋ ಬೇಡ, ಸವಾಸಲ್ಲ, ಬಿಸ್ಲಕ್ಕಾದ್ರೆ ಸೆಂದ. ಇದೇನಪ್ಪ ಇದು ಹಿಂಗೆ ಇರೋಕ್ಕಾಗಲ್ಲ, ಸುಳಿ ಸುಳಿ ಆದಂಗಾಗುತ್ತೆ. ಒಳಗೆಲ್ಲನ ಬೆಚ್ಚಗೆ, ಒಳಗೆಲ್ಲನ ಸುಮ್ಮನೆ ಮನಿಕೆಮನ ಹಾಸ್ಗೆ ಹಾಸ್ಕೊಂಡು ರುಗ್ಗೊತ್ಕೊಂಡು ಹೋಮಂಗಾಗುತ್ತೆ. ಏನು ಮಾಡ್ತೀಯ ಅಂತ ಬೈಲ ಕುಕ್ಕಬೇಕಂದ್ರೆ ಸುಳಿ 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 ಆದಂಗಾಗುತ್ತೆ. ಯಾತನ ತಿಮ್ಮಂಗಾಗುತ್ತೆ, ಬಾಯಿ ಬಗ್ಸಿದ ಪಕಡ ಬುರ್ಗು ಪರ್ಗು ಉಡ್ಕೊಂಡು ತಿಮ್ಮಂಗಾಗುತ್ತೆ ಇಂಥ ಕಾಲದಾಗೆ. ಏನು ಮಾಡ್ತೀಯಾ, ನನ್ನ ಕೈ ನಡೆಯಲ್ಲ ಏನಿಲ್ಲ. ಅಯ್ಯೋ ಏನು ಮಾಡೋಣ? ಹೆಂಗತ್ತ ನಾನು ಅಂಜಲಿ ಆದ್ರೂ ನೋಡ್ಕೊಂತಾಳೆ ಅನ್ಕಂಡೆ. ಅವಳು ಇಲ್ಲಮ್ಮ ತಾಸಿಕ ಹಾಕಿಳ್ ಬ್ಯಾಗ್ ತೆಗೆದು. ಏನು ಮಾಡೋಣ, ಯಾರೂ ಆಗಲ್ಲ, ಯಾರೂ ಆಗಲ್ಲ, ಯಾರೂ ಆಗಲ್ಲ. ನಾನು ಒಳಗಾಗಿ ಹೇಳ್ತೀನಿ, ನಾನು ಯಾರನ್ನೂ ನೋಡ್ಕೊಂತಿರ್ಲಿಲ್ಲ. ಅವಳು 2 ದಿನ ನೋಡ್ಕೊಂಡಳ, ನಾನು 2 ದಿನನೂ ನೋಡ್ಕೊಂತಿರ್ಲಿಲ್ಲ. ಏನು ಮಾಡೋಕ್ಕಾಗುತ್ತೆ? ಇದು ನಮ್ಮ ಪಿಳ್ಳಿ ಮಾಡಿರೋ ಬದುಕು. ಇದೆಲ್ಲ ದುಡ್ಡು ತಂದಿರ್ಬೇಕು ಯಾಳು ಸಾಮಾನ್ಯ. ನಮ್ಮ ಪಿಳ್ಳಿ ಒಳದಲ್ಲಿದವು ಇಲ್ಲ ನಾವು. ನಾನು ಬಿಟ್ಕೊಡ್ಬಾರ್ದು ಅಂತ ಸುಮ್ಮನೆ ಇರ್ತೀನಿ. ಏನು ಮಾಡೋಣ ಹೋಗತ್ತೆ, ತಡಿ ಕೇಳ್ತೀನಿ, ಅದ್ರಲ್ಲಿ ಬರಲಿ. ಏ ಏನಾತ್ ನಿನಗೆ? ಯಾಕೆ ಹಂಗೆ ಬಡ್ಕ ಬರ್ತಾ ಇದೀಯಾ? ಏನಾತ್ ಇವಾಗ? ಅಮ್ಮ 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 ಅಂತ ಆ ಪಟ್ಟಿ ಜೋರು ಒರೆಸ್ಕೊಂಡು ಏನಾತು? ಅಮ್ಮ ಅಮ್ಮ ನೋಡಮ್ಮ, ಒಳ್ಳೆ ರಮೇಶ್ ಅಣ್ಣನ ನಮ್ಮ ಅಂಗಡಿಗೆ ದುಡ್ಡು ಹೊತ್ಕೊಂಬಂದಿನಿ ಅಂತ ಹೇಳ್ತೈತೆ.
ಅವನ್ ಗುಂಡ ಕಣಮ್ಮ ಹೊತ್ಕೊಂಡು ಹೋಗಿದ್ದು, ನಾನಲ್ಲ. ಅವನ್ ಗುಂಡ, ಅವನ್ ಗುಂಡನು ಬರ್ತಿದ್ನ ಅಂಗಡಿಗೆ. ನಾನು ಹೋದ್ನ, ಯಾತನ ತರನ ಅಪ್ಪನ ಮೇಲೆ ಹೇಳಿ ಅಂತ ಹೇಳಿ ಹೋದ್ನ. ಅಲ್ಲಿ ಆ ಅಣ್ಣ ಇರ್ಲಿಲ್ಲ. ನಾನು ಅದಕ್ಕೆ ಅದೇ ಬಂದೆ ಕಣಮ್ಮ. ಆ ಅಣ್ಣ ನೋಡಮ್ಮ, ನನ್ನ ದುಡ್ಡು ಹೊತ್ಕೊಂಡ್ ಬಂದಿದ್ಯಾ ಮತ್ತೆ ಗುಂಡ ಸುಳ್ಳು ಸುಳ್ಳು ಹೇಳವ್ ನನ್ನ ಮೇಲೆ.
ನಡಿ, ನಿಮ್ಮ ಅಮ್ಮನ ಇಲ್ಲೇ ಐತೆ, ನಡಿ. ಓ, ಸುಮ್ಮನೆ ಕೊಟ್ಟರೆ ಸರಿ, ನಾನಂತೂ ಬಿಡಲ್ಲ. ನಾನು 5,000 ರೂಪಾಯಿ ದುಡ್ಡು ಐಟಮ್ಗಂತ ಇಕ್ಕಿದ್ದೆ ಅಲ್ಲಿ.
ಯಾಕಣ್ಣ, ಯಾಕೆ ರಮೇಶಣ್ಣಯ್ಯ, ಯಾಕೆ? ಅಲ್ಲ, ನಮ್ಮ ಹುಡ್ಗಿನ ಯಾಕೇನು ಅಂದಂತೆ? ಆ ಏನು, ಯಾಕಣ್ಣ?
ಇಲ್ಚಣಮ್ಮ, ನಾನು 5,000 ದುಡ್ಡು ಅಲ್ಲಿ ಕಾನೆಗೆ ಇಕ್ಕಿದ್ದೆ. ಈ ಹುಡುಗಿ ಅಂಗಡಿಗೆ ಬಂದೈತಿ. ಅಂಗಡಿಗೆ ಬಂದಿದ್ದು ರಮೇಶಣ್ಣ ರಮೇಶಣ್ಣ ಅಂತ ಉಲ್ಕಂಡೈತಿ. ಉಲಿಕೊಂಡು ನಾನು ಯಾಕೆ ಹೊರ್ಗಡೆಗೆ ಹೋಗಂಗಾತು, ಯಾಕೆ ನನಗೆ ಹೊಟ್ಟಿಸ್ಕೋದು ಯಾಕೆ ಟ್ರಬಲ್ ಇತ್ತು. ಅದಕ್ಕೆ ನಾನು ಹೋಗಿದ್ದೀನಿ. ಉಲ್ಕಿ ಉಲ್ಕಿ ಸುಮ್ಮನೆ ಯಾರೂ ಇಲ್ಲ ಅಂತ ನೋಡಿ 5,000 ದುಡ್ಡು ಐಟಮ್ಗಂತ ಕೊಡಬೇಕಾಗಿತ್ತು ಕಣಮ್ಮ. ನಾನು ತೆಗ್ದು ಜೋಬ್ನಾಗ ಇಕ್ಕಮ್ಮನ ಅನ್ಕೊಂಡಾನು ಅದ್ರಾಗ ಇಕ್ಕಿದ್ದೆ, ತಾಂಡ್ ಅದೇ ಬಂದೈತಿ. ದುಡ್ಡ ಅದಕ್ಕೇನೆ ಕೊಡ್ಸು ನಿನ್ನ ಮಗಳಿಗೆ. ಈ ವಯಸ್ಸಿಗೆನೆ ಇಂಥ ಬುದ್ಧಿ ಕಲ್ಸಿದ್ಯಲ್ಲ, ಗೊತ್ತಾಗಲ್ಲ ನಮ್ಮ ನಿನಗೆ?
ಸರಿಯಾಗಿ ಮಾತಾಡೋದ್ ಕಲಿ ರಮೇಶಣ್ಣಯ್ಯ. ನನ್ನ ಮಗಳು ಮುಟ್ಟ ಅಂತಾಳಲ್ಲ, ಹಂಗೆ ಮಾಡಲ್ಲ. ಓ, ಯಾರು ಹೇಳಿದ್ರು ನಿನಗೆ? ಯಾರು ಹೇಳ್ಕೊಟ್ರು ಹಿಂಗೆ ಹೇಳು ಅಂತ ಹೇಳಿ? ಆ ಹುಡುಗ ಹೇಳುತ್ತದು. ಅದು ಒಳ್ಳೇದಲ್ಲ, ಅದೇ ಕಳ್ಳ. ಆ ಹುಡುಗರು ಅವೆರಡೂ ಕಳ್ಳಗಳು. ನಮ್ಮ ಹುಡುಗಿಗಂತ ಬುದ್ಧಿ ಕಲ್ಸಿಲ್ಲ ನಾನು. ಅವಳು ಅವನೇ ತಾಂಡಿರ್ಬೇಕೇನ, ಇವಳ ಮೇಲೆ ಹೇಳವನಿ. ನಾನು ತಾಂಡಿಲ್ಲ ಕಣಮ್ಮ. ಇವ ಅಣ್ಣ ನನ್ನ ಮೇಲೆ ಬರ್ತೈತೆ, ಅವನೇ ತಾಂಡಿರೋದು, ಗುಂಡ ಅವನೇ ತಾಂಡಿರೋದು.
ನೀನೇ ತಾಂಡಿರೋದು. ಸುಮ್ಮನೆ ಕೊಟ್ಟರೆ ಸರಿ ನೋಡು. ಏನಿಲ್ಲ ಅಂದರೆ ಕೊಡಮ್ಮ, ದುಡ್ಡು ಕೊಡ್ಸು ಚಣಮ್ ನೋಡು, ನಾನು ಸುಮ್ಮನಿರಲ್ಲ ನೋಡು. ಏನಿಲ್ಲ, ಇಂಥದ್ದೇ ಕಲಿಸು ಈ ವಯಸ್ಸಿಗೆನೆ. ಮುಂದೆ ಇನ್ನೂ ತಲೆಗೆ ತರುತ್ತೆ ನೋಡಿ ನಿನ್ನ ಮಗಳು, ಇನ್ನೂ ಎಂಥದ್ದು ಮಾಡುತ್ತೆ ಮುಂದೆ ಅಂತ ಹೇಳಿ.
ಎಲ್ಲ ಮಾತಾಡಬೇಡ ನೋಡು ರಮೇಶಣ್ಣ, ಹೇಳಿರ್ತೀನಿ. ನನ್ನ ಮಗಳ ಬಗ್ಗೆ ನೀನು ಹೆಂಗೆ ಮಾತಾಡಿದೆ? ನನ್ನ ಮಗಳು ನೀನು ಹೆಂಗಂದೆ ಹೆಂಗಂದೆ ನೀನು? ಹೇಳ್ದ ಯಾವನು ಕರ್ಕಂಬ, ಅವನೇ ತಾಂಡಿರ್ಬೇಕೇನೋ ಕೇಳೋಗು. ಹೇಳ್ದಾನ ಯಾವನು, ಹೇಳ್ದಾನ ಯಾವನ್ ಹೇಳು, ಅವನ್ನ ಕೇಳೋಗ್ ಹೋಗು. ಯಾವನ್ ಹೇಳ್ದ ಅವನ್ನ ಕೇಳೋಗ್ ಹೋಗು. ಯಾತಿ ಚೌಡಮ್ಮ ರಮೇಶಣ್ಣ ಮೇಲೆ ಹಂಗೆ? ನಾನು ತಾಂಡಿಲ್ಲ ನಾನು ತಾಂಡಿಲ್ಲ. ನಾನೆಲ್ಲ ಹೇಳ್ತೀನಿ. ಇಲ್ಲೋಡು ಇಲ್ಲೋಡು ರಮೇಶಣ್ಣಯ್ಯ, ನಮ್ಮ ಹುಡುಗಿನ ನೀನು ಅನ್ಕೊಡ್ದು. ಹೋಗು, ಯಾವನ್ ಹೇಳಿದ್ನ ಯಾವನ್ ತಾಂಡ್ಯವನ ಅವನ್ನ ಕೇಳ್ಕೆ ಹೋಗು. ನನ್ನ ಏನಾನ ಕೇಳಿದ್ರೆ, ನನ್ನ ಮಗಳನ್ನೇನ ಕೇಳಿದ್ರೆ ಸರಿ ಇರೋದಿಲ್ಲ ನೋಡು. ನೋಡಿ ರುಕ್ಕಮ್ಮ, ಇವಳು ಹಂಗೆ ತಕ ಹೋಗಿದ್ಲಂತೆ. ಆ ಹುಡುಗ ತಾಂಡ ದುಡ್ಡು ಈ ಹುಡುಗಿ ಮೇಲೆ ಹೇಳಿರೋದ. ಅಲ್ಲ, ಈ ಅಪ್ಪಗೆ ನಿಟ್ಬೇಡಿ, ದುಡ್ಡು ಅಲ್ಲೇ ಇಕ್ಕೋಗೋದು.
ನನ್ನ ಅಂಗಡಿಗೆ ನಾನು ಸಾವಿರಾರು ಗಟ್ಟಲೆ ಇಕ್ತೀನಿ. ಕೈ ಬಾಯಿ ಸುದ್ದಿರಬೇಕು, ಮುಟ್ಟಬಾರ್ದು, ಮಕ್ಕಳು ಮಕ್ಕಳಾಗಿರ್ಬೇಕು.
ಥೋ, ಅಲ್ಲ, ಯಾರು ತಾಂಡವ್ರ ಹುಡುಗನ್ನ ಕೇಳೋಗು. ಈ ಹುಡುಗಿ ನೋಡಿ ತಾಂಡಿಲ್, ಬರೇ ಕೈಯ ಬಂದೈತೆ.
ಅದು ತೊಡಗಿತ್ತು ಅತ್ತ ಎಲ್ಲ ಬೊಚ್ಚಿಗೆ ಬಂದೈತಿ. ಆವಾಗಲೇ ತಾಂಡು ಓಡ್ ಬಂತು, ನಾನು ನೋಡಿದೆ. ಓಡ್ ಬಂತು ಹುಡುಗಿ. ಆ ಹುಡ್ಗನೂ ಹೇಳ್ತಾನಲ್ಲ ಗೊಂಡ. ಈ ಹುಡುಗಿನೇ ತಾಂಡಿರೋದು ತಡಿ.
ಈ ಹುಡುಗಿನೇ ತಾಂಡಿರೋದು.
ಹುಡುಗಿ ತಾಂಡಾಳಂತ ನೀನು ಹೆಂಗೆ ಹೇಳ್ತೀಯ? ಹೆಂಗೆ ಹೇಳ್ತೀಯ ನೀನು? ಸಾಕ್ಷಿ ತೋರಿಸು. ಹ್ಞೂ, ನಮ್ಮ ಹುಡುಗಿ ತಾಂಡವಳೆ ಅಂತ ಹೇಳಿ. ನಮ್ಮ ಹುಡುಗಿನ ಸುಮ್ಮ ಸುಮ್ಮನೆ ಅಂದ್ರೆ ನಾನು ಮಾತ್ರ ಸಹಿಸ್ಕೊಂಬಲ್ಲ ನೋಡಿ, ಹೇಳಿರ್ತೀನಿ. ನೋಡ್ದಲೆ ಮಾಡ್ದಲೆ ಮಾತಾಡೋಕ್ಕಾಗಲ್ಲ. ಯಾರು ತಾಂಡವ್ರೋ ಏನ? ತಾಂಡಿದ್ರೆ ಕೊಡಮ್ಮ ದೀಪು. ಇಲ್ಲ, ನಾನು ತಾಂಡಿಲ್ಲ, ನಾನು ಮುಟ್ಟೇ ಇಲ್ಲ, ನಾನು ನೋಡೇ ಇಲ್ಲ, ನಾನು ಮುಟ್ಟಿಲ್ಲ. ಹ್ಞೂ, ನಾನು ತಾಂಡೇ ಇಲ್ಲ, ನಾನು ನೋಡೇ ಇಲ್ಲ. ನಾನು ಯಾತಕ್ ತಾಮನ? ನಾನು ಯಾತಕ್ ನೋಡೋಣ? ನಾನು ತಾಂಡೇ ಇಲ್ಲ, ನಾನು ಯಾತಕ್ ತಾಮನ್ ಹೇಳು? ನಮ್ಮ ಅಮ್ಮಣ್ಣಿ ಹಂಗೆ ಮುಟ್ಟ ಅಂತಾಳಲ್ಲ. ಹ್ಞೂ, ಅವಳು ಯಾತಕ್ ತಾಂತಾಳೆ ಹೇಳು? ಅವಳು ಯಾವತ್ತೂ ಹಂಗೆ ಮುಟ್ಟ ಅಂತಾಳಲ್ಲ. ಹ್ಞೂ, ನನ್ನ ಮಗಳು ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ, ಅವಳು ಮುಟ್ಟಲ್ಲ, ಯಾವುದೇ ಕಾರಣಕ್ಕೂ ಅವಳು ಮುಟ್ಟಲ್ಲ.
ನೋಡು ಬಾಯಿ ಬಡಿಯದ ಈ ಹುಡುಗಿ, ಯೋಟ್ ಬಾಯಿ ಬಡಿತೈತಿ. ತಡಿ, ಹ್ಞೂ, ನಾನು CC camera check ಮಾಡ್ತೀನಿ. ಹ್ಞೂ, CC camera check ಮಾಡಿದರೆ ಗೊತ್ತಾಗುತ್ತೆ.
ಚೆಕ್ ಮಾಡೋ ಹೋಗು, ಅದ್ರಾಗ ಯಾರು ತಾಂಡೋರು ಅಂತ ಗೊತ್ತಾಗುತ್ತೆ. ಆ ಹುಡುಗ ತಾಣೈತೆ ಏನೋ ಇದು ತಾಣೈತೆ ಗೊತ್ತಾಗುತ್ತೆ. ಗುಂಡನೇ ತಾಂಡಿರೋದು, ಗುಂಡನೇ ತಾಂಡಿರೋದು, ಗುಂಡನೇ ತಾಂಡಿದ್ದು. ಗುಂಡನೇ ಅಂತ ತಾಂಡಿದ್ದು. ಅದು ಯಾರು ತಾಂಡವ್ರೋ ಏನೋ, ಈ ಹುಡುಗಿನೇ ತಾಂಡವಳು, ಗುಂಡನೇ ತಾಂಡವನು. ಹೋಗು, ಹ್ಞೂ, ಹೋಗಿ ಅಲ್ಲಿ ಚೆಕ್ ಮಾಡೋ, ಗೊತ್ತಾಗುತ್ತೆ. CC camera check ಮಾಡೋ, CC camera ಹಾಕ್ಸಿ ಸುಮ್ಮನೆ ಯಾಕೆ ನೀನು?
ತಡಿ, ಹೋಗಿ ನಮ್ಮ ಹುಡ್ಗಗೆ ಫೋನ್ ಮಾಡ್ತೀನಿ. ನಮ್ಮ ಹುಡ್ಗ ಫೋನ್ನಾಗೆ ನೋಡ್ತಾನೆ, ನನಗೆ ನೋಡಕ್ಕೆ ಬರಲ್ಲ. ನಮ್ಮ ಹುಡುಗ ಬರಲಿ. ಹ್ಞೂ, ನಮ್ಮ ಹುಡುಗ ಬಂದಾಗ ನಮ್ಮ ಹುಡ್ಗಂತಾಗ ಎಲ್ಲ ಟೆಸ್ಟ್ ಮಾಡಿಸ್ತೀನಿ ತಡಿ. ಹ್ಞೂ, ನನಗೆ ನೋಡಕ್ಕೆ ಬರಲ್ಲ, ಹುಡ್ಗನ ಫೋನ್ನಾಗೆಲ್ಲ ಬರುತ್ತೆ, ಎಲ್ಲ ನೋಡ್ತೀವಿ. ಫೋನ್ನಾಗ ಎಲ್ಲ ತಂದು ನೋಡ್ತೀವಿ, ಫೋನ್ನಾಗೆ ನೋಡ್ಬೋದು, ನಮ್ಮ ಹುಡುಗನೇ ನೋಡ್ತಾನೆ. ಹ್ಞೂ, ತಡಿ ನೋಡ್ತೀವಿ. ಹ್ಞೂ, ಅದು ಯಾರು ತಗೊಂಡವ್ರು ಅಂತ ಗೊತ್ತಾಗಲಿ, ಆವಾಗ ಹೇಳ್ತೀನಿ.
ಹೋಗು ನೋಡೋಗು, ನೋಡ್ಕೊಂಬಂದು ಮಾತಾಡು. ನಮ್ಮ ಹುಡುಗಿ ತಾಂಡವಳೇನು ಬೇಕಾದ್ರೆ ಕೆನ್ನಿಗೆ ಬ್ಯಾರಿಸಿ ನಿಂದು 5,000 ದುಡ್ಡು ಬಿಸಾಕ್ತೀನಿ. ಹ್ಞೂ, ನಮ್ಮ ಹುಡುಗಿ ಏನಾರು ತಾಂಡಿದ್ರೆ ಬಿಡು, ತಾಂಡವಳೆ ಅಂತ ಸುಮ್ಮನೆ ಆಗ್ತೀನಿ. ನಮ್ಮ ಹುಡುಗಿ ಹಂಗೆ ಮುಟ್ಟ ಅಂತಾಳಲ್ಲ, ನಾವಂಥ ಬುದ್ಧಿ ಕಲಿಸಿಲ್ಲ ನಾವು. ಹ್ಞೂ, ನಾವಂಥ ಬುದ್ಧಿ ಯಾಕೆ ಕಲ್ಸೋಣ ಹೇಳು ನನ್ನ ಮಗಳಿಗೆ? ನಾನು ಯಾವತ್ತಂಥ ಬುದ್ಧಿ ಕಲಿಸಿಲ್ಲ ನನ್ನ ಮಗಳಿಗೆ.
ತಡಿ, ಚೆಕ್ ಮಾಡಿ ಹೇಳ್ತೀವಿ ತಡಿ, ಸುಮ್ಮನೆ ಯಾಕೆ ಮಾತಾಡಬೇಕು, ಚೆಕ್ ಮಾಡ್ತೀನಿ ತಡಿ.
ತಡಿ, ಹ್ಞೂ, ಚೆಕ್ ಮಾಡ್ಕೊಂಬೋರ್ಲಿ, ಯಾವ ಮಾತಾಡ್ತೀನಿ. ತಾಂಡಿದ್ಯೇನಮ್ಮ ದೀಪು? ನೀನು ತಾಂಡಿದ್ರೆ ಹೇಳ್ಬಿಡು ನಾನು ತಾಂಡಿದ್ದೀನಿ ಅಂತ, ಸುಮ್ಮನೆ ಯಾಕೆ? ಇಲ್ಲ ಕಣಮ್ಮ, ನಾನು ತಾಂಡಿಲ್ಲ ಕಣಮ್ಮ. ನಾನು ಯಾತಕ್ ತಾಮನ? ನಾನು ತಾಂಡಿಲ್ಲ ಕಣಮ್ಮ, ತಾಂಡಿಲ್ಲ ನಾನು, ತಾಂಡಿಲ್ಲ ಕಣಮ್ಮ. ತಾಂಡಿಲ್ಲ ಹೇಳ, ಆ ಹುಡುಗನೆಲ್ಲನ ತಾಂಡಿಡ್ಬೇಕು. ತಾಂಡು ಇವಳ ಮೇಲೆ ಪಿಂಟ್ಲಿಕ್ಕವನಿ. ಹ್ಞೂ, ಆ ಪಿಳ್ಳೆನೇ ಇಲ್ಲನ ಅಲ್ಲ, ಆ ಹುಡುಗನೇ ತಾಂಡಿರ್ಬೇಕೆಲ್ಲ. ಹ್ಞೂ, ಆ ಹುಡುಗ ಹಂಗೆ ಮತ್ತೆ ಹ್ಞೂ ಬೋಲ್ ಚಾಡಿ ಹೇಳೋದು ಜಾಸ್ತಿ. ಹ್ಞೂ, ಹೇಳು, ಆ ಹುಡುಗ ಏನಂತ ಅದಾಗೈತಿ. ನಮ್ಮ ಹುಡುಗಿ ಏನೋ ತಾಂಡಿಲ್ಲ ಮತ್ತೆ ಗೊತ್ತಾಗ್ಲಿ ಏನಿಲ್ಲ. ಹ್ಞೂ, ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ಓ, ನಮ್ಮ ಹುಡುಗಿ ಮೇಲೆ ಏನಾನ ಬಂದ್ರೆ ನಮ್ಮ ಹುಡುಗಿ ಹೆಂಗೆ ಮುಟ್ಟ ಅಂತಾಳಲ್ಲ. ಹ್ಞೂ, ನೀನು 10,000 ಅಲ್ಲ 20,000 ದುಡ್ಡು ಇಕ್ಕಿದ್ರು ಅವಳು ಮುಟ್ಟ ಅಂತಾಳಲ್ಲ ನಮ್ಮ ಹುಡುಗಿ. ಹ್ಞೂ, ನಮ್ಮ ಹುಡುಗಿ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತೈತಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.